ಆಪರೇಷನ್ ಥಿಯೇಟರ್ನಲ್ಲಿ ಒಂದು ಕಾನೂನು ಇದೆ. ಸ್ವಚ್ಛವಾದ ಹತ್ತಿಯ ತುಣುಕುಗಳನ್ನು ಮಾಪ್ ಎಂದು ಕರೆಯುತ್ತಾರೆ. ಈ ಮಾಪ್ಗಳನ್ನು ಕುದಿಯುವ ನೀರಿನಲ್ಲಿ ಸ್ವಚ್ಛಗೊಳಿಸುತ್ತಾರೆ. ಆಪರೇಷನ್ ನಡೆಯುವ ಮುನ್ನ ಎಷ್ಟು ಮಾಪ್ಗಳಿವೆ ಎಂಬುದನ್ನು ಎಣಿಸಬೇಕು. ಆಪರೇಷನ್ ಮುಗಿದ ನಂತರ ಎಣಿಸಬೇಕು. ಈ ಎರಡೂ ಲೆಕ್ಕ ಸರಿ ಇರಬೇಕು. ಅಕಸ್ಮಾತ್ ಲೆಕ್ಕ ತಪ್ಪಿದರೆ ಪ್ರಮಾದವೇ ಆದೀತು. ಇದರ ಜವಾಬ್ದಾರಿ ನರ್ಸ್ ಮೇಲೆ ಇರುತ್ತದೆ. ಈಗ ಆ ಮಾಪ್ ಮಿಸ್ ಆದಾಗ ಡಾಕ್ಟರ್ ಮತ್ತು ನರ್ಸ್ನ ಸಂಭಾಷಣೆ ಹೇಗಿರುತ್ತೆ ಅಂತ ನೋಡೋಣ.
ಆಪರೇಷನ್ ಮುಗ್ದಿದೆ ಸಿಸ್ಟರ್. ಮಾಪ್ನ ಲೆಕ್ಕ ಸರಿ ಇದೆಯೇ? ಸರಿ ಇದ್ದರೆ ಕ್ಯಾಟ್ಗೆಟ್ ದಾರ ಹಾಗೂ ಸೂಜಿ ಕೊಡಿ.
ಡಾಕ್ಟರ್, ಒಂದು ಮಾಪ್ ಕಮ್ಮಿ ಇದೆ. ನೀವು ಸ್ವಲ್ಪ ತಪಾಸಣೆ ಮಾಡುತ್ತೀರಾ?
ಇಲ್ಲ ಸಿಸ್ಟರ್, ಎಲ್ಲಿಯೂ ಇಲ್ಲ. ನೀವೇನಾದರೂ ಬೇರೆ ಕಡೆಗೆ ಇಟ್ಟಿದ್ದೀರಾ ನೋಡಿ.
ಇಲ್ಲ ಡಾಕ್ಟರ್, ನಾನು ನಿಮ್ಮ ಕೈಗೆ ಕೊಟ್ಟಿದ್ದೆ, ಎಲ್ಲಿಯೂ ಸಿಗ್ತಾ ಇಲ್ಲ.
ಇಲ್ಲ ಸಿಸ್ಟರ್, ನಿಮ್ಮ ಲೆಕ್ಕ ತಪ್ಪಿರಬೇಕು. ಕೊಡಬೇಕಾದ್ರೇ ಲೆಕ್ಕ ತಪ್ಪಿರಬೇಕು.
ಇಲ್ಲ ಡಾಕ್ಟರ್, ನಾನು ಸರಿಯಾಗಿಯೇ ಎಣಿಸಿದ್ದೆ.
ವೇಳೆ ಮೀರುತ್ತಿದೆ, ಸಿಗ್ತಾ ಇಲ್ಲ. ಹೊಟ್ಟೆಯನ್ನು ಬೇರೆ ಹೊಲಿಬೇಕು. ಸಿಸ್ಟರ್, ಕಳೆದ ಮಾಪ್ನ ಜವಾಬ್ದಾರಿ ನಾನು ತಗೊಂತೀನಿ. ನೀವು ದಾರ ಮತ್ತು ಸೂಜಿ ಕೊಡಿ.
ಇಲ್ಲ ಡಾಕ್ಟರ್, ಇನ್ನೊಂದು ಮಾಪ್ ಸಿಗೋವರೆಗೂ ನಾನು ಕೊಡೋದಿಲ್ಲ.
ನಾನು ಇಲ್ಲಿ ಸೀನಿಯರ್ ಸರ್ಜನ್. ನನ್ನ ಜವಾಬ್ದಾರಿ ಏನೆಂದು ನಿಮಗೆ ಗೊತ್ತಿಲ್ಲ. ಸೂಜಿ ಮತ್ತು ದಾರ ಕೊಡಿ.
ಇಲ್ಲ ಡಾಕ್ಟರ್, ಮಾಪ್ ಸಿಗಲಿ.
ಸಿಸ್ಟರ್, ನಾನು ಯಾರೆಂತ ನಿಮಗೆ ಗೊತ್ತಾ? ಈಗ ತಾನೇ ಕಾಲೇಜ್ ಮುಗಿಸ್ಕೊಂಡು ನೀವು ಪಾಸಾಗಿ ಬಂದಿದ್ದೀರಾ. ನಿಮ್ಗೇನು ಗೊತ್ತು? ನನ್ನ ಅನುಭವಕ್ಕಿಂತ ನಿಮ್ಮ ವಯಸ್ಸು ಚಿಕ್ಕದು, ನೆನಪಿರಲಿ. ಸೂಜಿ ದಾರ ಕೊಡಿ.
ಇಲ್ಲ ಡಾಕ್ಟರ್.
ಅಯ್ಯೋ, ಇಂಥ ಹೆಳಸು ನರ್ಸ್ ನನಗೆ ತೊಂದರೆ ಕೊಡ್ತಾಳಲ್ಲಪ್ಪ. ಈ ಆಪರೇಷನ್ ಮುಗಿದ ನಂತರ ನಿಮ್ಮನ್ನು ಡಿಸ್ಮಿಸ್ ಮಾಡಿಸ್ತೀನಿ. ನನ್ನ ಮಾತು ಎಂದರೆ ಇಲ್ಲಿ ವೇದವಾಕ್ಯ.
ಅಯ್ಯೋ, ನನ್ನ ಪರಿಸ್ಥಿತಿ ಬೇರೆ ಸರಿ ಇಲ್ವೇ? ತಾಯಿ ಇಲ್ಲದ ಮನೆ, ರೋಗಿಷ್ಠ ತಂದೆ, ಕೆಲಸವಿಲ್ಲದ ಮನೆ, ನಡೆಯುವುದು ತುಂಬ ಕಷ್ಟ. ಏನು ಮಾಡೋದು?
ಏನಪ್ಪ ಮಾಡೋದು? ಕಲ್ಲು ಬಂಡೆ ಮೇಲೆ ನೀರು ಸುರಿದಂತೆ ಈ ಹುಡುಗಿ ಇದ್ದಾಳಲ್ಲ. ಸಿಸ್ಟರ್, ಒಂದು ಮಾಪು ನೆಲದ ಮೇಲೆ ಬಿದ್ದಿದೆ ನೋಡಿ. ಸಿಸ್ಟರ್, ನಂದೊಂದು ಮಾತು. ನಾನು ನಿಮ್ಮ ಮೇಲೆ ಅಷ್ಟು ಕೋಪಗೊಂಡೆ, ಕೆಲಸದಿಂದ ತೆಗ್ದಾಕ್ಬಿಡ್ತೀನಿ ಅಂತ ಬೇರೆ ಹೇಳ್ದೆ. ನನ್ನ ಪ್ರಭಾವದಿಂದ ಬೇರೆ ಯಾರಾದರೂ ಸರಿನೇ ಸೂಜಿ ಮತ್ತೆ ದಾರನ ಕೊಡ್ತಾ ಇದ್ರು. ಆದರೆ ನೀವು ಯಾವ ರೀತಿಯ ಮಾತಿನಿಂದ ಸಹ ನೀವು ನಿಶ್ಚಲವಾಗಿದ್ರಲ್ಲ, ಅದು ಹೇಗೆ?
ಡಾಕ್ಟರ್, ನರ್ಸಿಂಗ್ ಸ್ಕೂಲ್ನಲ್ಲಿ ನನಗೊಂದು ಪಾಠ ನನ್ನ ಟೀಚರ್ ಹೇಳಿದ್ದಾರೆ, ಅನುಭವದಿಂದ ತಿಳಿಸಿದ್ದಾರೆ. ಯಾವುದೇ ಆಪರೇಷನ್ ಇರಲಿ, ಯಾವುದೇ ಸರ್ಜನ್ ಇರಲಿ, ಮಾಪ್ನ ಲೆಕ್ಕ ಸರಿ ಇಲ್ಲ ಅಂದರೆ ಎಂದಿಗೂ ಸೂಜಿ ಕೊಡಬೇಡಿ ಅಂತ ಹೇಳಿದರು. ಒಬ್ಬ ರೋಗಿ ಸತ್ತರೆ ಒಬ್ಬ ಡಾಕ್ಟರ್ಗೆ ಒಂದು ಪೇಷಂಟ್ ತೀರಿಕೊಂಡಂತೆ, ಆದರೆ ಮನೆಯವರಿಗೆ ಒಂದು ಭಾಗವೇ ಸತ್ತಂತೆ. ಆದ್ದರಿಂದ ರೋಗಿಗಳನ್ನು ನಮ್ಮ ಕೈಯಲ್ಲಿ ಇದ್ದಾಗ ದೇವರಂತೆ ಕಾಣಬೇಕು. ಮತ್ತೊಬ್ಬರ ಪ್ರಾಣ ನಮ್ಮ ಕೈಯಲ್ಲಿದೆ ಅಂತ ಅನ್ಕೋಬೇಕು ಅಲ್ವಾ ಡಾಕ್ಟರ್?
ಹೌದು, ನಿಜ.